ಸೊಸೆ, ನೀನು ಯಾವ ರೀತಿಯ ಪನ್ನೀರ್ ಮಾಡಿದ್ದೀಯ, ಅದು ರುಚಿನೇ ಇಲ್ಲ. ಇದು ಸಂಪೂರ್ಣ ಗರಂ ಮಸಾಲದ ರುಚಿಯನ್ನೇ ಹೊಂದಿದೆ. ಮತ್ತೆ ನೀನು ಅದರ ನಡುವೆ ಲವಂಗವನ್ನು ಏಕೆ ಹಾಕಿದ್ದೀಯಾ? ಊಟ ಮಾಡುವಾಗ ಪೂರ್ತಿ ಲವಂಗವೇ ಬಾಯಲ್ಲಿ ಬಂದು ಬಿಡುತ್ತದೆ. ಈಗ ಊಟದ ರುಚಿಯೇ ಹಾಳಾಯಿತು ಎಂದು ರೀತುವಿನ ಅತ್ತೆ ಕಮಲಾ ಅವರು ಅವಳನ್ನು ಗದರಿಸುತ್ತಿದ್ದರು. ಆಗ ರೀತುವಿನ ಕಣ್ಣಲ್ಲಿ ಕಣ್ಣೀರು ತುಂಬಿ ಬಂದವು. ಅವಳು ಸಣ್ಣ ಧ್ವನಿಯಲ್ಲಿ ಹೇಳಿದಳು, ಅಮ್ಮ, ನಾನು ಲವಂಗವನ್ನು ಪನ್ನೀರಿನಲ್ಲಿ ಅಲ್ಲ, ಪಲಾವಿನಲ್ಲಿ ಹಾಕಿದ್ದೇನೆ. ಆಗ ಕಮಲಾ ಅವರು ಹೇಳಿದರು, ನನಗೆ ನೀನು ಊಟ ಬಡಿಸುವಾಗ ಲವಂಗ ಮತ್ತು ಎಲ್ಲ ಮಸಾಲೆಗಳನ್ನು ಪಕ್ಕಕ್ಕೆ ಇಡಬೇಕು ಸೊಸೆ. ಏಕೆ ನಿನ್ನ ತಾಯಿ ನಿನಗೆ ಇಷ್ಟೂ ಕಲಿಸಿಲ್ಲವೇ? ಅತ್ತೆಯ ಅಂಥ ಮಾತುಗಳನ್ನು ಕೇಳಿ ಅವಳಿಗೆ ತುಂಬಾ ದುಃಖವಾಯಿತು. ಅವಳ ಮದುವೆಯಾಗಿ ಎರಡು ವರ್ಷಗಳು ಕಳೆದಿದ್ದು, ಆದರೆ ಅವಳ ಅತ್ತೆ ಎಂದಿಗೂ ಅವಳೊಂದಿಗೆ ನೇರವಾಗಿ ಮಾತನಾಡಿರಲಿಲ್ಲ. ಅವಳು ಯಾವುದೇ ಸಣ್ಣ ತಪ್ಪು ಮಾಡಿದಾಗಲೆಲ್ಲ ಅವಳನ್ನು ನಿಂದಿಸಿ ಮಾತನಾಡುತ್ತಿದ್ದರು. ಆಗ ರೀತು, ಯಾರಾದರೂ ತಪ್ಪು ಮಾಡಿದಾಗ ಅದನ್ನು ಪ್ರೀತಿಯಿಂದ ಬಹುದು, ಆದರೆ ಹೀಯಾಳಿಸುವ ಅಗತ್ಯವೇನು ಎಂದು ಅವಳು ತನ್ನ ಮನಸ್ಸಿನಲ್ಲಿ ಯೋಚಿಸುತ್ತಿದ್ದಳು. ಆದರೆ ಅವಳ ಅತ್ತೆಯ ಸ್ವಭಾವ ಹೀಗೆ ಇರುವುದರಿಂದ ಅವಳು ಎಂದಿಗೂ ಅವರ ಜೊತೆ ನೇರವಾಗಿ ಮಾತನಾಡುತ್ತಿರಲಿಲ್ಲ. ಆದರೆ ಕಮಲಾ ಅವರು ಅಷ್ಟು ಕೆಟ್ಟವರಾಗಿರಲಿಲ್ಲ. ಏಕೆಂದರೆ ಕೆಲವೊಮ್ಮೆ ನೆರೆಮನೆಯವರು ಅವಳಿಗೆ ಇನ್ನೂ ಮಗು ಏಕೆ ಆಗಿಲ್ಲವೆಂದು ಕೇಳಿದಾಗ, ನನ್ನ ಸೊಸೆಯನ್ನು ಬಂಜೆ ಎಂದು ಕರೆಯಲು ನಿನಗೆ ಎಷ್ಟು ಧೈರ್ಯ? ಅವರಿಗೆ ಈಗ ಮಗು ಬೇಡವಾದರೆ ಅದರಿಂದ ನಿನಗೇನು ಸಮಸ್ಯೆ? ನೀವು ಅವರ ಮಗುವನ್ನು ಬೆಳೆಸುತ್ತೀರಾ ಅಥವಾ ಅವರ ಜೀವನದ ಬಗ್ಗೆ ನಿರ್ಧಾರ ತೆಗೆದುಕೊಳ್ಳುತ್ತೀರಾ ಎಂದು ತುಂಬಾ ಸಿಟ್ಟಿನಿಂದ ಅವರನ್ನು ಗದರಿಸುತ್ತಿದ್ದರು. ಕಮಲಾ ಅವರು ಎಲ್ಲರಿಗೂ ನೇರವಾಗಿ ಮಾತನಾಡುವ ಮಹಿಳೆಯಾಗಿದ್ದರು. ಆ ದಿನ ರೀತು ತನ್ನ ಅತ್ತೆ ಕೆಟ್ಟವರಲ್ಲ, ತುಂಬಾ ಒಳ್ಳೆ ಮನಸ್ಸಿನವರು ಮತ್ತು ತೀಕ್ಷ್ಣ ಸ್ವಭಾವದವರು ಎಂದು ಅರಿತುಕೊಂಡಳು. ಆದರೆ ಈಗಲೂ ಅವರು ಸಣ್ಣ ಸಣ್ಣ ವಿಷಯಗಳಿಗೆ ರೀತುವನ್ನು ಹೀಯಾಳಿಸುತ್ತಿದ್ದರು. ಆದರೆ ಅದೇ ಮಾತನ್ನು ಪ್ರೀತಿಯಿಂದ ಹೇಳಬಹುದಿತ್ತು ಎಂದು ಅವಳಿಗೆ ಸ್ವಲ್ಪ ನೋವಾಗುತ್ತಿತ್ತು. ಆದರೆ ಅವಳು ಕ್ರಮೇಣ ತನ್ನ ಅತ್ತೆಯ ಸ್ವಭಾವವನ್ನು ಒಪ್ಪಿಕೊಳ್ಳಲು ಕಲಿತುಕೊಂಡಳು. ಒಂದು ದಿನ ಅವಳು ತನ್ನ ಅತ್ತೆಗೆ ಜ್ಯೂಸ್ ತಂದಳು ಮತ್ತು ಅವರ ಅತ್ತೆ, ಅಯ್ಯೋ ಸೊಸೆ, ಇದು ತುಂಬಾ ಸಪ್ಪೆಯಾಗಿದೆ, ಇದಕ್ಕೆ ಸ್ವಲ್ಪ ಸಕ್ಕರೆ ಸೇರಿಸು ಎಂದಳು. ರೀತು ಮೊದಲ ಬಾರಿಗೆ ತನ್ನ ಅತ್ತೆಯನ್ನು, ಇಲ್ಲ ಅಮ್ಮ, ಹೆಚ್ಚು ಸಿಹಿ ನಿಮಗೆ ಒಳ್ಳೆಯದಲ್ಲ. ಈ ವಯಸ್ಸಿನಲ್ಲಿ ನೀವು ನಿಮ್ಮ ಆರೋಗ್ಯವನ್ನು ನೋಡಿಕೊಳ್ಳಬೇಕು. ಹಣ್ಣಿನ ರಸವು ಸಿಹಿಯಾಗಿರುತ್ತದೆ ಎಂದು ಹೇಳಿದಳು. ನಾನು ಅದಕ್ಕೆ ನಿಮಗೆ ಸಕ್ಕರೆ ಸೇರಿಸಿ ಕೊಡುವುದಿಲ್ಲ ಎಂದಾಗ ಕಮಲಾ ಅವರು ತನ್ನ ಸೊಸೆ ಕಡೆ ನೋಡುತ್ತಾ ಇದ್ದರು. ನಂತರ ಅವರು ಗೊಣಗಲು ಪ್ರಾರಂಭಿಸಿದರು. ಹೌದು, ಈಗ ನಿನಗೆ ಮನೆಯಲ್ಲಿ ನಿನ್ನದೇ ಆಗಬೇಕು. ಎರಡು ಚಮಚ ಸಕ್ಕರೆಗೂ ನಾನು ನಿನ್ನ ಮಾತನ್ನು ಕೇಳಬೇಕು. ಈಗ ನನಗೆ ವಯಸ್ಸಾಗಿದೆ, ಆದ್ದರಿಂದ ನೀನು ನನ್ನನ್ನು ಮುದುಕಿ ಅಂತ ಕರೆಯಲು ಬಯಸುತ್ತಿದ್ದೀಯಾ?
ಅದಕ್ಕೆ ನೀನು ನನಗೆ ಇಷ್ಟೆಲ್ಲ ಹೇಳುತ್ತಿದ್ದೀಯಾ. ಇದನ್ನೆಲ್ಲ ಹೇಳಿಕೊಂಡು ಸದ್ದಿಲ್ಲದೆ ಜ್ಯೂಸ್ ಕುಡಿಯುತ್ತಿದ್ದರು. ಆದರೆ ಸೊಸೆ ತನ್ನ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸುತ್ತಿರುವುದು ಅವಳಿಗೆ ಒಳೊಳಗೆ ಸಂತೋಷ ತಂದಿತು. ಅತ್ತೆ ಜ್ಯೂಸ್ ಕುಡಿಯುತ್ತಿರುವುದನ್ನು ನೋಡಿ ರೀತು ಕೂಡ ಮುಗುಳ್ನಗುತ್ತಿದ್ದಳು. ಏಕೆಂದರೆ ಅವಳು ತನ್ನ ಅತ್ತೆ ನಗುತ್ತಿರುವುದನ್ನು ನೋಡಿದ್ದಳು. ಹೀಗೆ ರೀತು ಮತ್ತೆ ಅಡುಗೆ ಮನೆ ಕಡೆ ಹೋಗುತ್ತಿದ್ದಳು. ನಂತರ ಅವಳು ಹಿಂದೆ ತಿರುಗಿ ಅವಳ ಅತ್ತೆ ಬಳಿ ಬಂದು ಅವಳನ್ನು ತಬ್ಬಿಕೊಂಡಳು. ಇದನ್ನು ನೋಡಿದ ಅವಳ ಅತ್ತೆ ಕೋಪದಿಂದ ಅವಳನ್ನು ದೂರ ತಳ್ಳಿ ಹೇಳಿದರು, ಇದೇನು ಅಸಭ್ಯತೆ? ಆಗ ರೀತು ಹೇಳಿದಳು, ಅಮ್ಮ ನೀವು ನನ್ನನ್ನು ತುಂಬಾ ಪ್ರೀತಿಸುತ್ತೀರಿ ಎಂದು ನನಗೆ ಚೆನ್ನಾಗಿ ತಿಳಿದಿದೆ. ನೀವು ನನಗೆ ಹೊರಗೆ ಬೈಯುತ್ತಲೇ ಇರುತ್ತೀರಿ. ಆದರೆ ನಿಮ್ಮ ಮನಸ್ಸಿನಲ್ಲಿ ನನ್ನನ್ನು ತುಂಬಾ ಇಷ್ಟಪಡುತ್ತೀರಾ ಎಂದು ನಾನು ಅರ್ಥ ಮಾಡಿಕೊಂಡಿದ್ದೇನೆ. ನೀವು ಒಂದು ತರಹ ತೆಂಗಿನಕಾಯಿಯಂತೆ ಹೊರಗಿನಿಂದ ತುಂಬಾ ಗಟ್ಟಿಯಾಗಿರುತ್ತೀರಿ ಮತ್ತು ಒಳಗೆ ಮೃದುವಾಗಿರುತ್ತೀರಿ ಎಂದು ಹೇಳಿದಳು. ಸೊಸೆಯಿಂದ ಇದನ್ನು ಕೇಳಿ ಒಂದು ಕ್ಷಣ ದಿಗ್ಭ್ರಮೆಗೊಂಡಳು. ಆಗ ಕಮಲಾ ಮೃದುವಾದ ಧ್ವನಿಯಲ್ಲಿ, ಸರಿ, ಮುಂದೆ ನಿನ್ನ ಕೆಲಸ ಮಾಡು ಎಂದಳು. ಆಗ ಕಮಲಾ ತನ್ನ ಅತ್ತೆಯನ್ನು ಚೆನ್ನಾಗಿ ಅರ್ಥ ಮಾಡಿಕೊಳ್ಳಲು ಪ್ರಾರಂಭಿಸುತ್ತಿದ್ದಾಳೆ ಎಂದು ಭಾವಿಸಿದಳು. ಒಂದು ದಿನ ಅವಳ ಅತ್ತೆ ಅವಳನ್ನು ಗದರಿಸುತ್ತಿದ್ದರು. ಆದರೆ ರೀತು ಕೋಪ ಮಾಡಿಕೊಳ್ಳದೆ ನಗುತ್ತಿದ್ದಳು. ಪ್ರತಿಯಾಗಿ ಅತ್ತೆ ಕೋಪ ಮಾಡಿಕೊಂಡಾಗಲೆಲ್ಲ ಅವರನ್ನು ತಬ್ಬಿಕೊಳ್ಳುತ್ತಿದ್ದಳು. ರೀತು ಹಾಗೆ ಮಾಡುತ್ತಿದ್ದಾಗಲೆಲ್ಲ ಅವಳ ಅತ್ತೆ ಧ್ವನಿ ಮೃದುವಾಗುತ್ತಿತ್ತು. ಈ ರೀತಿಯಾಗಿ ರೀತು ತನ್ನ ಅತ್ತೆಯೊಂದಿಗೆ ಸಾಮರಸ್ಯದಿಂದ ಇರಲು ಕಲಿತಳು ಮತ್ತು ಈಗ ಅವರ ಅತ್ತೆ ಅವಳನ್ನು ಬೈಯುವುದನ್ನು ನಿಲ್ಲಿಸಿಬಿಟ್ಟರು. ಆರಂಭದಲ್ಲಿ ಅವಳು ಸೊಸೆಗೆ ಹೆಚ್ಚು ಪ್ರಾಮುಖ್ಯತೆ ನೀಡಿದರೆ ತನ್ನ ಮೇಲೆ ಹಿಡಿತ ಸಾಧಿಸುವಳು ಎಂದು ಭಾವಿಸಿದ್ದರು. ಅದಕ್ಕಾಗಿ ಅವರು ತನ್ನ ಸೊಸೆಯನ್ನು ಗದರಿಸುತ್ತಿದ್ದರು. ಆದರೆ ಸೊಸೆ ತನ್ನನ್ನು ತುಂಬಾ ಚೆನ್ನಾಗಿ ನೋಡಿಕೊಳ್ಳುತ್ತಿರುವುದನ್ನು ಕಂಡು ಅವಳ ಜೊತೆ ತುಂಬಾ ಪ್ರೀತಿಯಿಂದ ಇರಲು ಪ್ರಾರಂಭಿಸಿದರು. ನಿಧಾನವಾಗಿ ಕಮಲಾ ಸ್ವಭಾವ ಶಾಂತವಾಗಲು ಪ್ರಾರಂಭಿಸಿತು. ರೀತು ಪತಿ ಆನಂದ್ ಪ್ರತಿದಿನ ಮನೆಗೆ ತಡವಾಗಿ ಬರಲು ಪ್ರಾರಂಭಿಸಿದನು. ಇದನ್ನು ಆನಂದ್ ಕಡೆ ಕೇಳಿದಾಗಲೆಲ್ಲ ಅವನು, ಈ ದಿನಗಳಲ್ಲಿ ನಾನು ಹೆಚ್ಚು ಓವರ್ ಟೈಮ್ ಕೆಲಸ ಮಾಡಬೇಕಾಗಿದೆ. ರೀತು ಅವನ ಮಾತಿಗೆ ಏನೂ ಹೇಳದೆ ಅವನು ಹೇಳಿದ್ದು ನಿಜ ಇರಬೇಕೆಂದು ಭಾವಿಸಿದಳು. ಆದರೆ ಈಗ ಪ್ರತಿ ಶನಿವಾರದಂದು ಅವನು ರಾತ್ರಿ ಮನೆಗೆ ಬರುತ್ತಿರಲಿಲ್ಲ. ಅವನಿಗೆ ಕೇಳಿದಾಗಲೆಲ್ಲ ನಾನು ಆಫೀಸಿನಲ್ಲಿ ಇದ್ದು ಕೆಲಸ ಮಾಡುತ್ತಾ ಇರುತ್ತೇನೆ ಎಂದು ಹೇಳಿದನು. ಒಂದು ದಿನ ಅವನ ಫೋನ್ ಸ್ವಿಚ್ ಆಫ್ ಆಗಿತ್ತು. ಹಾಗಾಗಿ ರೀತು ಆಫೀಸ್ ನಂಬರ್ಗೆ ಫೋನ್ ಮಾಡಿದಳು. ಬಹಳ ಹೊತ್ತು ಫೋನ್ ರಿಂಗ್ ಆದರೂ ಯಾರೂ ಎತ್ತಲಿಲ್ಲ. ಆದ್ದರಿಂದ ಅವಳಿಗೆ ತುಂಬಾ ಚಿಂತೆಯಾಯಿತು. ಆಗ ಅವಳು ತನ್ನ ಅತ್ತೆಯ ಕಡೆಗೆ, ಅಮ್ಮ ಇವರ ಫೋನ್ ಸ್ವಿಚ್ ಆಫ್ ಆಗಿದೆ. ಆದ್ದರಿಂದ ನಾನು ಆಫೀಸ್ಗೆ ಫೋನ್ ಮಾಡಿದೆ, ಆದರೆ ಯಾರೂ ಫೋನ್ ಎತ್ತುತ್ತಿಲ್ಲ ಎಂದು ಹೇಳಿದಳು. ಆಗ ಮಧ್ಯರಾತ್ರಿ ಹನ್ನೆರಡು ಗಂಟೆ ಆಗುತ್ತಿದೆ ಎಂದು ನೋಡಿ ಕಮಲಾ ಕೂಡ ಸ್ವಲ್ಪ ಉದ್ವೇಗಗೊಂಡಳು. ಬಾ ಸೊಸೆ, ಅವನ ಆಫೀಸಿಗೆ ಹೋಗೋಣ ಎಂದಳು. ಆಗ ರೀತು, ಅಮ್ಮ ಈ ಸಮಯದಲ್ಲಿ ನಾವು ಹೇಗೆ ಹೋಗುವುದು? ನಂತರ ಕಮಲಾ ಅವರು ಸ್ವಲ್ಪ ಹೊತ್ತು ಯೋಚಿಸಿ, ನಾನು ಪಕ್ಕದ ಮನೆಯ ಬಂಟಿಗೆ ಹೇಳುತ್ತೇನೆ, ಅವನು ತನ್ನ ಕಾರನ್ನು ತರುತ್ತಾನೆ ಎಂದು ಹೇಳಿದಳು ಮತ್ತು ಅವನಿಗೆ ಫೋನ್ ಮಾಡಿದರು. ಸ್ವಲ್ಪ ಹೊತ್ತಿನಲ್ಲಿ ಬಂಟಿ ಕಾರಿನೊಂದಿಗೆ ಮನೆಗೆ ಬಂದನು. ನಂತರ ಎಲ್ಲರೂ ಅವನ ಕಾರಿನಲ್ಲಿ ಆನಂದನ ಆಫೀಸನ್ನು ತಲುಪಿದರು. ಆದರೆ ಅಲ್ಲಿಗೆ ತಲುಪಿದ ನಂತರ ಒಳಗೆ ಯಾರೂ ಇಲ್ಲವೆಂದು ಅವರಿಗೆ ತಿಳಿಯಿತು. ಹೊರಗೆ ಕುಳಿತ ವಾಚ್ಮನ್ ಅನ್ನು ಕೇಳಿದರು. ಆಗ ಅವನು, ಇಲ್ಲ, ತುಂಬಾ ಹೊತ್ತಾಯಿತು, ಆಫೀಸ್ ಮುಗಿದಿದೆ, ಎಲ್ಲರೂ ತಮ್ಮ ಮನೆಗೆ ಹೋಗಿದ್ದಾರೆ ಎಂದು ಹೇಳಿದಾಗ ಅತ್ತೆ ಸೊಸೆ ಇಬ್ಬರೂ ತುಂಬಾ ಚಿಂತೆಗೀಡಾದರು. ಅವನನ್ನು ಎಲ್ಲಿ ಅಂತ ಹುಡುಕುವುದು ಎಂದು ಅವರಿಗೆ ಗೊತ್ತಾಗದೆ ಅವರು ಬೆಳಿಗ್ಗೆಯವರೆಗೂ ಕಾಯಬೇಕಾಯಿತು. ಕಮಲಾ ಮತ್ತು ರೀತು ಇಬ್ಬರೂ ರಾತ್ರಿಯಿಡೀ ಚಿಂತಿತರಾಗಿದ್ದರು. ಆನಂದ್ ಬೆಳಿಗ್ಗೆ ಎಂಟು ಗಂಟೆಗೆ ಮನೆಗೆ ಬಂದ. ಆಗ ಕಮಲಾ ಕೋಪದಿಂದ ಸಿಟ್ಟಿಗೆದ್ದು, ನಿನ್ನೆ ರಾತ್ರಿ ಎಲ್ಲಿದ್ದೀಯಾ? ನಿನ್ನ ಫೋನ್ ಏಕೆ ಸ್ವಿಚ್ ಆಫ್ ಆಗಿತ್ತು ಎಂದು ಕೇಳಿದಳು. ಆಗ ಆನಂದ್ ಕೂಡ ಸಿಟ್ಟಿಗೆದ್ದು, ನಾನು ಆಫೀಸಿನಲ್ಲಿದ್ದೆ ಮತ್ತು ನನ್ನ ಮೊಬೈಲ್ನಲ್ಲಿ ಚಾರ್ಜ್ ಖಾಲಿಯಾಗಿತ್ತು, ಅದನ್ನು ನಾನು ಗಮನಿಸಲಿಲ್ಲ ಎಂದು ಹೇಳಿದನು. ನಂತರ ಕಮಲಾ ಅವನಿಗೆ ಬಲವಾಗಿ ಹೊಡೆದು, ನಾನು ನಿನ್ನ ಆಫೀಸಿಗೆ ಹೋಗಿದ್ದೆ, ಅಲ್ಲಿ ನೀನು ಇರಲಿಲ್ಲ, ನಿಜ ಹೇಳು, ಇದೆಲ್ಲ ಏನು? ಆಗ ಆನಂದ್ ಕೋಪದಿಂದ ಹೇಳಿದ, ನೀವು ನಾನು ಇಷ್ಟು ದೊಡ್ಡವನಾದರೂ ನನ್ನ ಮೇಲೆ ಕೈ ಮಾಡಲು ನಿಮಗೆ ನಾಚಿಕೆಯಾಗುವುದಿಲ್ಲವೇ? ಹೌದು, ನಾನು ಆಫೀಸಿನಲ್ಲಿ ಇರಲಿಲ್ಲ, ನಾನು ನನ್ನ ಗರ್ಲ್ ಫ್ರೆಂಡ್ ಮನೆಯಲ್ಲಿ ಇದ್ದೆ ಮತ್ತು ಈಗ ವಿಷಯ ಬಹಿರಂಗವಾಗಿದೆ. ನಾನು ರೀತುವಿಗೆ ಡೈವರ್ಸ್ ಕೊಟ್ಟು ಅವಳನ್ನು ಮದುವೆಯಾಗುತ್ತೇನೆ ಎಂದು ಹೇಳುತ್ತಿದ್ದೇನೆ. ನೀವು ಏನು ಬೇಕಾದರೂ ಮಾಡಿ. ಅವನು ಹೀಗೆ ಹೇಳುತ್ತಾ ಅವನು ಮತ್ತೆ ಮನೆಯಿಂದ ವಾಪಸ್ ಹೋದನು. ಇದನ್ನೆಲ್ಲ ಕೇಳಿ ರೀತುವಿಗೆ ತುಂಬಾ ದುಃಖವಾಯಿತು. ಅವಳು ಕಣ್ಣೀರು ಸುರಿಸುತ್ತಾ ತನ್ನ ಅತ್ತೆಯನ್ನು ತಬ್ಬಿಕೊಂಡು, ಅಮ್ಮ, ನನ್ನ ಪ್ರೀತಿಯಲ್ಲಿ ಏನು ಕೊರತೆ ಇತ್ತು ನನಗೆ ಹೀಗೆ ಆಗಲು ಎಂದು ಕೇಳಿದಳು. ಕಮಲಾ ಕೂಡ ಅಳುತ್ತಾ, ನನ್ನ ಮಗನಿಗೆ ದುರಾದೃಷ್ಟ ಹಿಡಿದಿದೆ, ಅದಕ್ಕಾಗಿ ಅವನು ಇಂತಹ ತಪ್ಪುಗಳನ್ನು ಮಾಡುತ್ತಿದ್ದಾನೆ. ಅವನು ಮನೆಗೆ ಬರಲಿ, ನಾನು ಅವನಿಗೆ ಅರ್ಥ ಮಾಡಿಸುತ್ತೇನೆ. ಆದರೆ ಆ ದಿನದ ನಂತರ ಏನೂ ಒಳ್ಳೆಯದಾಗಲೇ ಇಲ್ಲ, ಬದಲಾಗಿ ಎಲ್ಲವೂ ಕೆಟ್ಟದೇ ಆಯಿತು. ಒಂದು ಸಂಜೆ ಆನಂದ್ ಮನೆಗೆ ಬಂದಾಗ ಅವನು ಅವನ ಗರ್ಲ್ ಫ್ರೆಂಡ್ ಜೊತೆಗೆ ಬಂದಿದ್ದನು. ಆಗ ಅವನು ಹೇಳಿದ, ಇಂದಿನಿಂದಲೇ ಇವಳು ಇಲ್ಲೇ ಇರುತ್ತಾಳೆ, ನಾನು ನನ್ನ ಹೆಂಡತಿಗೆ ವಿಚ್ಛೇದನ ನೀಡುತ್ತೇನೆ. ಆಗ ರೀತು ತನ್ನ ಅತ್ತೆಯು ತನ್ನ ಮಗನಿಗೆ ಬೆಂಬಲ ನೀಡುತ್ತಾರೆ ಎಂದು ಹೆದರಿದಳು. ಆದರೆ ಕಮಲಾ ತನ್ನ ಮಗನ ವಿರುದ್ಧ ಎದ್ದು ನಿಂತು, ನನ್ನ ಸೊಸೆಗೆ ವಿಚ್ಛೇದನ ನೀಡಿ ನಿನ್ನ ವಸ್ತುಗಳನ್ನು ತೆಗೆದುಕೊಂಡು ಈ ಹುಡುಗಿಯೊಂದಿಗೆ ಇಲ್ಲಿಂದ ಹೊರಡು ಎಂದಳು. ಇದು ನನ್ನ ಮನೆ, ಧರ್ಮಛತ್ರವಲ್ಲ. ಈ ಮನೆಯಲ್ಲಿ ಯಾರನ್ನೂ ಇರಲು ಬಿಡುವುದಿಲ್ಲ. ನನ್ನ ಸೊಸೆ ಈ ಮನೆಯಲ್ಲಿ ವಾಸಿಸುತ್ತಾಳೆ. ನಾನು ನನ್ನ ಮನೆ ಮತ್ತು ನನ್ನ ಎಲ್ಲ ಆಸ್ತಿಯನ್ನು ನನ್ನ ಸೊಸೆಗೆ ನೀಡುತ್ತೇನೆ. ನಿನಗೆ ಒಂದು ಪೈಸೆನೂ ಸಿಗುವುದಿಲ್ಲ. ಇದನ್ನು ಕೇಳಿ ಆನಂದನ ಗರ್ಲ್ ಫ್ರೆಂಡ್ ಆಘಾತಕ್ಕೊಳಗಾದಳು ಮತ್ತು ಆನಂದನಿಗೆ ಹೇಳಿದಳು, ನಿಮಗೆ ತುಂಬಾ ಆಸ್ತಿ ಇದೆ ಅಂತ ನೀವು ನನಗೆ ಹೇಳಿದ್ದೀರಿ. ನಿಮ್ಮ ತಾಯಿ ನಿಮಗೆ ಏನನ್ನೂ ಕೊಡದಿದ್ದರೆ ನಾನು ನಿಮ್ಮಂಥ ಬಡವನ ಜೊತೆ ಬದುಕಲು ಬಯಸುವುದಿಲ್ಲ.
ಇಲ್ಲಿಯವರೆಗೆ ನಾನು ನಿಮ್ಮನ್ನು ಮುಟ್ಟಲು ಬಿಡದಿರುವುದು ಒಳ್ಳೆಯದೇ ಆಯಿತು. ಹೀಗೆ ಹೇಳುತ್ತಾ ಅವಳು ಅಲ್ಲಿಂದ ಹೊರಡಲು ಪ್ರಾರಂಭಿಸಿದಳು. ಆನಂದ್ ಅವಳ ಕೈ ಹಿಡಿದು ತಡೆಯಲು ಪ್ರಯತ್ನಿಸಿದ. ಆದರೆ ಅವಳು ಆನಂದನಿಗೆ ಬಲವಾಗಿ ಹೊಡೆದು, ಇನ್ನು ಮುಂದೆ ನನಗೆ ನಿನ್ನ ಮುಖ ತೋರಿಸಬೇಡ ಎಂದಳು. ಕೊನೆಗೆ ಆನಂದ್ ತಲೆಬಾಗಿ ನಿಂತಿದ್ದ. ಆಗ ಕಮಲಾ ಕೋಪದಿಂದ, ಇಲ್ಲಿಂದ ಹೊರಟು ಹೋಗು, ನಿನ್ನ ವಸ್ತುಗಳನ್ನು ತೆಗೆದುಕೊಂಡು ಎಂದಳು. ಆನಂದ್ ಅಳಲು ಪ್ರಾರಂಭಿಸಿದ. ಅಳುತ್ತಾ ಅವನು, ಅಮ್ಮ ನನ್ನನ್ನು ಕ್ಷಮಿಸು, ನಾನು ದಾರಿ ತಪ್ಪಿದೆ ಎಂದನು. ಆ ಹುಡುಗಿ ನನ್ನನ್ನು ಪ್ರೀತಿಸುತ್ತಾಳೆ ಎಂದು ನಾನು ಭಾವಿಸಿದ್ದೆ. ಕೆಲವು ಸಿಹಿ ಮಾತುಗಳಿಂದ ನಾನು ಅವಳಿಗೆ ಪ್ರಭಾವಿತನಾದೆ. ನನ್ನ ಹೆಂಡತಿ ಕೇವಲ ಮನೆಯಲ್ಲೇ ಇರುತ್ತಾಳೆ ಮತ್ತು ನನ್ನ ಗೆಳತಿ ತುಂಬಾ ಬುದ್ಧಿವಂತಳಾಗಿದ್ದಾಳೆ ಎಂದು ನಾನು ಭಾವಿಸಿದ್ದೆ. ಆದರೆ ಅವಳು ತುಂಬಾ ಬುದ್ಧಿವಂತಳಾಗಿ ಕೇವಲ ಸಂಪತ್ತಿನ ದುರಾಸೆಗಾಗಿ ಮಾತ್ರ ನನ್ನ ಜೊತೆ ಇದ್ದಳು. ಅವನು ಹೀಗೆ ಹೇಳುತ್ತಾ ಅಳಲು ಪ್ರಾರಂಭಿಸಿದನು. ಆಗ ಕಮಲಾ ರೀತು ಕಡೆ ನೋಡಿದಳು. ರೀತು ತುಂಬಾ ದುಃಖ ಪಡುತ್ತಾ ನಿಂತಿದ್ದಳು. ಆದರೆ ಅವಳು ಏನೂ ಮಾತನಾಡದೆ ತನ್ನ ಕೋಣೆಗೆ ಹೋದಳು. ಆಗ ಕಮಲಾ ಆನಂದನಿಗೆ ಹೇಳಿದಳು, ನೀನು ನನ್ನ ಸೊಸೆಯ ನಂಬಿಕೆಯನ್ನು ಮುರಿದಿದ್ದೀಯ. ಈಗ ನೀನು ನಿನ್ನ ನಡವಳಿಕೆಯಿಂದ ಅವಳ ಹೃದಯವನ್ನು ಗೆಲ್ಲಬೇಕು. ಆಗ ಮಾತ್ರ ಅವಳು ನಿನ್ನನ್ನು ಕ್ಷಮಿಸಲು ಸಾಧ್ಯವಾಗುತ್ತದೆ. ಆಮೇಲೆ ನೀನು ಈ ಮನೆಯಲ್ಲಿ ಆರಾಮಾಗಿ ಇರಬಹುದು. ಆದರೆ ನಿನ್ನ ಈ ಕೃತ್ಯದ ನಂತರ ನನ್ನ ಎಲ್ಲ ಆಸ್ತಿಯನ್ನು ನನ್ನ ಸೊಸೆಗೆ ಮಾತ್ರ ನೀಡುತ್ತೇನೆ. ಆಗ ಆನಂದ್ ತನ್ನ ಕೈಗಳನ್ನು ಜೋಡಿಸಿ, ನೀವು ನಿಮ್ಮ ಆಸ್ತಿಯನ್ನು ಯಾರಿಗೆ ಬೇಕಾದರೂ ನೀಡಬಹುದು. ಆದರೆ ಈಗ ನಾನು ನನ್ನ ಹೆಂಡತಿಯಿಂದ ಕ್ಷಮೆಯನ್ನು ಮಾತ್ರ ನಿರೀಕ್ಷಿಸುತ್ತಿದ್ದೇನೆ ಎಂದು ಹೇಳಿದನು. ಒಳಗೆ ಕುಳಿತಿದ್ದ ರೀತು ಕೂಡ ಎಲ್ಲವನ್ನೂ ಕೇಳುತ್ತಿದ್ದಳು. ಆದರೆ ಅವಳು ಒಂದೇ ಒಂದು ಮಾತನ್ನು ಕೂಡ ಆಡಲಿಲ್ಲ. ಕೊನೆಗೆ ಆನಂದ್ ಆರು ತಿಂಗಳ ಕಾಲ ಅವಳನ್ನು ಮನವೊಲಿಸಲು ಪ್ರಯತ್ನಿಸುತ್ತಲೇ ಇದ್ದನು. ನಂತರ ಒಂದು ದಿನ ಕಮಲಾ ತನ್ನ ಸೊಸೆಗೆ ವಿವರಿಸಿದಳು, ಒಮ್ಮೆ ನಂಬಿಕೆ ಮುರಿದರೆ ಮತ್ತೆ ಕಟ್ಟಲಾದ ನಂಬಿಕೆ ಎಂದಿಗೂ ಮುರಿಯುವುದಿಲ್ಲ. ಆನಂದನಿಗೆ ಬೇರೆ ಯಾವುದೇ ಹುಡುಗಿಯರ ನೋಡುವ ಧೈರ್ಯವೂ ಇರುವುದಿಲ್ಲ ಎಂದು ನಾನು ಭಾವಿಸುತ್ತೇನೆ. ಸೊಸೆ ಜೀವನದಲ್ಲಿ ಒಂಟಿಯಾಗಿ ಬದುಕಲು ಸಾಧ್ಯವಿಲ್ಲ. ಆದ್ದರಿಂದ ನೀನು ಅವನಿಗೆ ಒಂದು ಅವಕಾಶ ಕೊಡು ಎಂದು ಹೇಳಿದಳು. ನಂತರ ರೀತು ಕೂಡ ಬಹಳಷ್ಟು ಯೋಚಿಸಿದ ನಂತರ ತನ್ನ ಗಂಡನನ್ನು ಕ್ಷಮಿಸಿದಳು. ಏಕೆಂದರೆ ಅದು ಅವನ ಮೊದಲ ತಪ್ಪು ಮತ್ತು ಆ ಹುಡುಗಿ ಅವನಿಗೆ ಅಂತಹ ಮೋಡಿ ಮಾಡಿದ್ದಳು. ಮುಂದೆ ಆನಂದ್ ಮತ್ತು ರೀತು ಸುಖವಾಗಿ ಜೀವನ ನಡೆಸುತ್ತಿದ್ದರು. ಅವರ ಪ್ರೀತಿಗೆ ಯಾವುದೇ ಕೊರತೆ ಇರಲಿಲ್ಲ. ವಾಸ್ತವವಾಗಿ ಅವನು ಮತ್ತೆ ಯಾವುದೇ ಹುಡುಗಿಯತ್ತ ತಿರುಗಿ ನೋಡಲಿಲ್ಲ. ಸ್ನೇಹಿತರೆ, ಈ ಕತೆ ಅರ್ಥ ಏನೆಂದರೆ, ಮನುಷ್ಯನಿಗೆ ಕೈ ಮುರಿದರೆ ಅದನ್ನು ಜೋಡಿಸಬಹುದು, ಕಾಲು ಮುರಿದರೆ ಅದನ್ನು ಸಹ ಜೋಡಿಸಬಹುದು. ಆದರೆ ಒಬ್ಬ ವ್ಯಕ್ತಿ ಮತ್ತೊಬ್ಬ ವ್ಯಕ್ತಿಯ ನಂಬಿಕೆಯನ್ನು ಕಳೆದುಕೊಂಡರೆ ಅದನ್ನು ಜೋಡಿಸಲು ಸಾಧ್ಯವಿಲ್ಲ. ಆದ್ದರಿಂದ ಎಲ್ಲರೂ ಎಚ್ಚರಿಕೆಯಿಂದ ಜೀವನ ಮಾಡಿ. ಹಾಗಾದರೆ ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಯಿತು ಎಂದು ಭಾವಿಸುತ್ತೇನೆ. ಸ್ನೇಹಿತರೆ, ಎಲ್ಲರೂ ನಮ್ಮ ವಿಡಿಯೋವನ್ನು ನೋಡುತ್ತೀರಾ, ಆದರೆ ಲೈಕ್ ಕೊಡುವುದನ್ನು ಮರೆಯುತ್ತೀರಾ. ನಿಮ್ಮ ಒಂದು ಲೈಕ್ ನಮಗೆ ಮತ್ತಷ್ಟು ಹೊಸ ವಿಡಿಯೋ ಮಾಡಲು ಸ್ಫೂರ್ತಿದಾಯಕವಾಗುತ್ತದೆ. ಆದ್ದರಿಂದ ಲೈಕ್ ಕೊಟ್ಟು ನಮ್ಮ ವಿಡಿಯೋ ನೋಡಿ ಮತ್ತು ನಮ್ಮ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.